ಒಂದೇ ಒಂದೇ ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ. ಲೋಕಸಭಾ ಚುನಾವಣೆ ಅಂಗವಾಗಿ ಬೇಲೂರು ಗ್ರಾಮಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಂಥ ಡಾಕ್ಟರ್ ಉಮೇಶ್ ಜಾಧವ್ ಅವರ ಪರವಾಗಿ ಇವತ್ತೆಲ್ಲ ನಾವೆಲ್ಲ ಮತಯಾಚನೆ ಮಾಡಕ್ಕೆ ಬಂದೀವಿ ನಿಮ್ಮ ಊರಿಗೆ. ನಾನು ನೇರವಾಗಿ ಹೇಳ್ತೀನಿ, ಯಾಕೆ ನಾವೆಲ್ಲ ಮೋದಿ ಓಟ್ ಹಾಕ್ಬೇಕು, ಯಾಕೆ ನಾವೆಲ್ಲ Congress ಗೆ ಧಿಕ್ಕರಿಸಬೇಕು, ಯಾಕೆ ನಾವೆಲ್ಲ Congress ಗೆ ಧಿಕ್ಕರಿಸಬೇಕು? ನೋಡಿ, Congress ಯಾವ ರೀತಿಯಾಗಿ ಸುಳ್ಳಿನ ಪ್ರಚಾರ ಮಾಡ್ತಾ ಇದೆ. ಸುಳ್ಳನ್ನ ಎತ್ತಿ ಕಟ್ಟಿ 60 ವರ್ಷಗಳ ಕಾಲ ನಿರಂತರವಾಗಿ ನಮ್ಮನ್ನು ಆಳಿದ್ರು. ಪ್ರಿಯಾಂಕಾ ಗಾಂಧಿ ಅಲ್ಲ, ಪ್ರಿಯಾಂಕಾ ವಾದ್ರಾಕಿ. ಒಂದು ಹೆಣ್ಣು ತವರು ಮನೆಯಿಂದ ಗಂಡನ ಮನೆಗೆ ಹೋದ್ರ ಗಂಡನ ಸರ್ನೇಮ್ ಬರ್ತದ, ತವ್ರ ಮನೆ ಸರ್ನೇಮ್ ಬರಲ್ಲ, ಅಂದ್ರೆ ಅಡ್ಡ ಹೆಸರು ಬರಲ್ಲ. ಪ್ರಿಯಾಂಕಾ ಗಾಂಧಿ, ಪ್ರಿಯಾಂಕಾ ವಾದ್ರಾ ಗಾಂಧಿ. ಇಲ್ಲೇ ಸುಳ್ಳು ಹೇಳ್ತಾರೆ Congress, ನೇರವಾಗಿ ಸುಳ್ಳು ಹೇಳೋದು ಇಲ್ಲೇ ತಮ್ಮ ಸರ್ನೇಮ್ದಲ್ಲೇ ಸುಳ್ಳು ಹೇಳ್ತಾರೆ. ಇನ್ನು 60 ವರ್ಷಗಳ ಕಾಲ ಇನ್ನು ನಮ್ಮ ದೇಶದ ಜನರಿಗೆ ಏನೆಲ್ಲ ಸುಳ್ಳು ಹೇಳೋದು ಅನ್ನೋದು ನಾವೆಲ್ಲ ಇಲ್ಲೇ ತಿಳ್ಕೊಬೇಕು. 500 ವರ್ಷಗಳ ಕಾಲ ಒಂದು ರಾಮ ಮಂದಿರ ಕಟ್ಟಿಕ್ ಆಗ್ಲಾರ್ದ ರಣಹೇಡಿ Congress ಸುಪ್ರೀಂ ಕೋರ್ಟ್ನಲ್ಲಿ ಸುಮಾರು 40 ವರ್ಷಗಳ ಕಾಲ ಮುಂದೂಡಿಕೆ ಮಾಡಿದಂತ ಬಂದಂತ ಪಕ್ಷ ಯಾವ್ದಾದ್ರು ಇದ್ರೆ ಅದು ದೇಶದ್ರೋಹಿ Congress ಪಕ್ಷ. ಮುಂದೆ ನರೇಂದ್ರ ಮೋದಿ ಅಧಿಕಾರ ಬಂದ ಕೇವಲ 10 ವರ್ಷಗಳ ಅವಧಿಯಲ್ಲಿ ಹಿಂದೂಗಳ ಪವಿತ್ರ ಸ್ಥಳ, ಹಿಂದೂಗಳ ಯಾತ್ರಾ ಸ್ಥಳ, ಹಿಂದೂಗಳ ಆರಾಧ್ಯ ದೈವ ಭಗವಾನ್ ಶ್ರೀರಾಮನ ಮಂದಿರ ಜಗತ್ ವಿಖ್ಯಾತವಾಗಿ ರಾಮನ ಮಂದಿರ ಉದ್ಘಾಟನೆ ಆಯಿತು. ಇದು ಹಿಂದೂಗಳ ಅತ್ಯಂತ ಪುಣ್ಯದ ವಿಷಯ. ನಾವು 2019ರ ಚುನಾವಣೆಯಲ್ಲಿ ಓಟ್ ಹಾಕಿದ ಪರಿಣಾಮ ನಮ್ಮ ಹಿಂದೂಗಳ ಆರಾಧ್ಯ ದೈವದಂತ ರಾಮನ ಮಂದಿರ ನಿರ್ಮಾಣವಾಯಿತು. ಇದು ಹಿಂದೂಗಳ ತಾಕತ್ತು. ಈ 2024ರ ಚುನಾವಣೆಯಲ್ಲಿ ಏನಾದರೂ ನಾವು ಮುಸ್ಲಿಮರಿಗೆ ಬೆಂಬಲ ಮಾಡುವ Congress ಪಕ್ಷಕ್ಕೆ ಏನಾದರೂ ಓಟ್ ಹಾಕಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ತಲೆ ಮ್ಯಾಗ ಕೂಡ ಜಾಡಿಗೆ ಟೋಪಿ ಹಾಕ್ತಾರೆ ಈ Congress ನವರು. ಅದಕ್ಕೆ ನಿಮಗೆಲ್ಲ ಕೈ ಮುಗಿದು ವಿನಂತಿ ಹೇಳ್ತೀನಿ, Congress ಪಕ್ಷಕ್ಕೆ ಯಾರು ಓಟ್ ಹಾಕ್ತಿರಲ್ಲ, ಓಟ್ ಹಾಕುವುದಕ್ಕಿಂತ ಮುಂಚೆ 100 ಬಾರಿ ಯೋಚನೆ ಮಾಡಿ. ನಮ್ಮನ್ನ ಸುಳ್ಳು ಹೇಳಿ, ನಮ್ಮನ್ನ ಮೋಸ ಮಾಡಿ, ನಮ್ಮ ಜನರ ತೆರಿಗೆಯನ್ನ ತೆರಿಬೋಳಿಸಿ 60 ವರ್ಷಗಳ ಕಾಲ ಲೂಟಿ ಮಾಡಿದ ಪಕ್ಷ ಈ ದೇಶದ್ರೋಹಿ ಇಂಗ್ಲೆಂಡಿನ ಪಕ್ಷ, ಬ್ರಿಟಿಷರ ಪಕ್ಷ Congress ಪಕ್ಷ. ದಯವಿಟ್ಟು ಎಲ್ಲ ದೇಶಭಕ್ತರಲ್ಲಿ, ನರೇಂದ್ರ ಮೋದಿಯವರ ಅಭಿಮಾನಿಗಳಲ್ಲಿ ವಿನಂತಿ ಮಾಡ್ತೀನಿ, ಬೇಲೂರು ಗ್ರಾಮದಲ್ಲಿ ಈ ಬಾರಿಯ ಚುನಾವಣೆಯಲ್ಲಿ ಡಾಕ್ಟರ್ ಉಮೇಶ್ ಜಾಧವ್ ಅವರ ಪರವಾಗಿ ನಾವೇ ಇಲ್ಲ ಮೋದಿ. ಮೋದಿ ಯಾರಿಗೋಸ್ಕರ ದುಡಿಲಿಕತ್ತಿಲ್ಲ, ನಮಗೋಸ್ಕರ ದುಡಿಲಿಕತ್ತನ. ಇಡೀ ಹಿಂದೂಗಳಿಗೋಸ್ಕರ ನರೇಂದ್ರ ಮೋದಿ ದುಡಿಲಿಕತ್ತನ. ನಾವೆಲ್ಲ ಹಿಂದೂಗಳು ಅರ್ಥ ಮಾಡ್ಕೋಬೇಕು. ನಾವು ಈ ಚುನಾವಣೆಯಲ್ಲಿ ಏನಾದ್ರೂ ಜಾತಿ ಜಾತಿ ಅಂತ ಸತ್ರೆ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ನಾವೆಲ್ಲ ಹಿಂದೂಗಳು ಅಲ್ಲಕ ಒಂಥರ ಅಸಹ್ಯ ಪಡ್ತೀವಿ. ಅದಕ್ಕೆ ಪ್ರತಿಯೊಬ್ಬ ಹಿಂದೂ ಸಮಾಜದ ಎಲ್ಲ ಜಾತಿಯ ಜನರಲ್ಲಿ ಕಳಕಳಿಯ ವಿನಂತಿ ಮಾಡ್ತೀನಿ, ದಯವಿಟ್ಟು ದಯವಿಟ್ಟು ಈ ಬಾರಿ ನಾವೆಲ್ಲ ಸನ್ಮಾನ್ಯ ಭಾರತದ ವೀರಪುತ್ರ, ಭಾರತದ ಶಕ್ತಿ, ಭಾರತದ ಹೆಮ್ಮೆಯ ಪುತ್ರ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಮತ ಹಾಕೋದ್ರ ಮುಖಾಂತರ ನಮ್ಮ ಶಕ್ತಿ, ನಮ್ಮ ಆರ್ಥಿಕ ಶಕ್ತಿ, ನಮ್ಮ ಭಾರತದ ಶಕ್ತಿಯನ್ನು ವಿಶ್ವಕ್ಕೆ ಮುಟ್ಟುವಂತ ವಿಶ್ವದ ನಾಯಕ ನರೇಂದ್ರ ಮೋದಿಗೆ ಪ್ರಚಂಡ ಬಹುಮತದ ಆರಿಸಿ ತರಿಸಿ ಗೆಲ್ಲಿಸಿ ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡ್ಬೇಕಂತೇಳಿ ಎಲ್ಲ ನನ್ನ ದೇಶಭಕ್ತರಲ್ಲಿ ವಿನಂತಿ ಮಾಡುತ್ತಾ, ಬೇಲೂರಿನ ಸಮಾಜದ ಬಾಂಧವರಿಗೆ ವಿನಂತಿ ಮಾಡ್ತೀನಿ, ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬಾರಿಯ ಚುನಾವಣೆಯಲ್ಲಿ ಪ್ರತಿಯೊಬ್ಬರು ಕೈ ಜೋಡಿಸಬೇಕು, ಪ್ರತಿಯೊಬ್ಬರು ಮತ ಹಾಕಬೇಕು. ರಾಮನ ಮಂದಿರಕ್ಕಾಗಿ ಈ ಬಾರಿ ನಾವೆಲ್ಲ ಚುನಾವಣೆಯಲ್ಲಿ ಮತ ಹಾಕಬೇಕು, ಮೋದಿಗೆ ಹಾಕಬೇಕು. ಭಾರತ ಹಿಂದೂ ರಾಷ್ಟ್ರ ಆಗ್ಬೇಕಂದ್ರೆ ನರೇಂದ್ರ ಮೋದಿಗೆ ಓಟ್ ಹಾಕಬೇಕು. ಭಾರತದಲ್ಲಿ ಗೋಹತ್ಯೆ ನಡೀತಾ ಇದೆ, ಈ ದೇಶದಲ್ಲಿ ಮತಾಂತರು ಲವ್ ಜಿಹಾದ್ ನಡೀತಾ ಇದೆ. ಇದನ್ನೆಲ್ಲ ಹೋಗಲಾಡಿಸ್ಬೇಕಂದ್ರೆ ಮತ್ತೊಮ್ಮೆ ಈ ಮುಸ್ಲಿಮರ ಗಡ್ಡ ನರೇಂದ್ರ ಮೋದಿಗೆ ಓಟ್ ಹಾಕ್ಬೇಕು. ದಯವಿಟ್ಟು ನನ್ನೆಲ್ಲ ಆತ್ಮೀಯ ದೇಶಭಕ್ತರು ವಿನಂತಿ ಮಾಡ್ತೀನಿ, ಇಡೀ ದೇಶದಲ್ಲಿ ಸಾವಿರಾರು ಗೋಗಳನ್ನು ಹತ್ಯೆ ಮಾಡುತ್ತಿರುವ ನಮಕ್ ಹರಾಮ್ ದೇಶದ್ರೋಹಿಗಳನ್ನ ಗಲ್ಲಿಗೇರಿಸ್ಬೇಕಂದ್ರೆ, ಈ ತರ ಭಾರತದ ನಮ್ಮ ರಾಷ್ಟ್ರೀಯ ಪ್ರಾಣಿ ಗೋಮಾತೆ ಆಗ್ಬೇಕಂದ್ರೆ ನರೇಂದ್ರ ಮೋದಿಗೆ ನಾವೆಲ್ಲ ಪ್ರತಿಯೊಬ್ರು ಗೋಭಕ್ತರು, ದೇಶಭಕ್ತರು ಮತ ಹಾಕೋದ್ರ ಮುಖಾಂತರ ಮತ್ತೊಮ್ಮೆ ನರೇಂದ್ರ ಮೋದಿಯನ್ನು ಗೆಲ್ಲಿಸ್ಬೇಕಂತೇಳಿ ನನ್ನೆಲ್ಲ ಬೇಲೂರು ಗ್ರಾಮಸ್ಥರ ತಮ್ಮೆಲ್ಲ ಪಾದ ಕರ್ಮಗಳಿಗೆ ನಮಸ್ಕರಿಸುತ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ವಂದೇ ವಂದೇ ಗೋ ಮಾತಾ ಕಿ ಗೋ ಮಾತಾ ಕಿ ಗಂಗಾ ಮಾತಾ ಕಿ ಜೈ ಶ್ರೀರಾಮ್!
ಮಾತರಂ! ಮಾತರಂ! ಜೈ! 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 ಜೈ ಜೈ ಶ್ರೀರಾಮ್.